ಜಪಾಕುಸುಮ ಸಂಕಾಶಂ ಕಾಶ್ಯಪೇಯಂ ಮಹಾದ್ಯುತಿಂ ತಮೋರಿಂ ಸರ್ವಪಾಪಘ್ನಂ ಪ್ರಣತೋಸ್ಮಿ ದಿವಾಕರಂ. ಶ್ರೀ ಗುರುಭ್ಯೋ ನಮಃ. ವೀಕ್ಷಕರೇ ನಮಸ್ಕಾರ. ಈಗ ನಾನು ಹೃದಯವನ್ನು ಹೇಗೆ ಜೋಪಾನವಾಗಿಟ್ಕೊಳ್ಳೋದು, ಹೃದಯ ನಗ್ನಗ್ತಾ ಇರೋದು ಹೇಗೆ, ಯಾವುದೇ ಸಮಸ್ಯೆಗಳು ಬರದೇ ಇರೋ ಹಾಗೆ ಮುನ್ನೆಚ್ಚರಿಕೆ ತಗೊಳ್ಳೋದು ಹೇಗೆ ಎಂಬುದರ ಬಗ್ಗೆ ಒಂದೆರಡು ಮುದ್ರೆಗಳನ್ನು ತೋರಿಸ್ತೀನಿ. ಕಳೆದ ವಿಡಿಯೋದಲ್ಲಿ ನಾನು ಸಾಕಷ್ಟು ವೈದಿಕ ಪರಿಹಾರಗಳನ್ನು ಹೇಳಿದ್ದೆ. ಈಗ ಇನ್ನೊಂದೆರಡು ಮುದ್ರೆಗಳನ್ನು ತೋರಿಸೋಣ ಅಂತ ಅನ್ನಿಸ್ತು. ಯಾಕೆಂದರೆ ದಿನದಿಂದ ದಿನಕ್ಕೆ ಹೃದಯಾಘಾತದ ಸಮಸ್ಯೆಗಳು, ಅದರಿಂದ ಸಾವನ್ನಪ್ತಿರೋರ ಸಂಖ್ಯೆ ಕೂಡ ಜಾಸ್ತಿ ಆಗ್ತಿದೆ. ಹೀಗಾಗಿ ನಾವು ಮುನ್ನೆಚ್ಚರಿಕೆಯನ್ನು ತಗೊಳ್ಳೇಬೇಕಾಗತ್ತೆ. ನಾವು ಹೇಗಿದ್ದೀವಿ, ಏನು ನಮ್ಮ ಹೃದಯ ಹೇಗಿದೆ ಅಂತ ನಾವು ವೈದ್ಯರಲ್ಲಿ ತಪಾಸಣೆಯನ್ನು ಮಾಡಿಸ್ಕೊಳ್ಳೋದ್ರ ಜೊತೆಗೆ ನಮಗೇನು ಸಮಸ್ಯೆ ಇಲ್ಲ ಅಂದರೂ ಸಹ ಮುಂದೆ ಸಮಸ್ಯೆ ಬರದೇ ಇರೋ ಹಾಗೆ ನಾವು ಗಮನವನ್ನು ಕೊಡಲೇಬೇಕಾಗತ್ತೆ. ಹೀಗಾಗಿ ಇವತ್ತು ಒಂದೆರಡು ಮುದ್ರೆಗಳನ್ನು ನೋಡೋಣ. ತೊಡೆಯ ಮೇಲೆ ನಿಮ್ಮ ಕೈಗಳನ್ನು ಹೇಗೆ ಇಟ್ಕೊಳ್ಳಿ, ಮೇಲ್ಮುಖವಾಗಿ, ಅಂಗೈ ಮೇಲ್ಮುಖವಾಗಿರಲಿ. ಈಗ ನೋಡಿ, ಇಲ್ಲಿ ಹೆಬ್ಬೆರಳಿನ ತುದಿಗೆ ನಿಮ್ಮ ತೋರ್ಬೆರಳನ್ನು ತನ್ನಿ, ಮತ್ತು ಉಂಗುರದ ಬೆರಳು ಮತ್ತು ಮಧ್ಯದ ಬೆರಳಿಗೆ ಈ ಹೆಬ್ಬೆರಳಿನ ತುದಿಯನ್ನು ಸೇರಿಸಿ. ಇದು ಹೃದಯ ಮುದ್ರೆ. ಇದು ನಮ್ಮ ಹೃದಯದ ರಕ್ತ ಪರಿಚಲನೆಯನ್ನು ಸುಗಮಗೊಳಿಸುತ್ತೆ, ಹಾಗೆ ಯಾವುದೇ ಅಡೆತಡೆ ಉಂಟಾಗದ ಹಾಗೆ ಕಾಪಾಡುತ್ತೆ. ಇದು ಅತ್ಯಂತ ಸರಳವಾದ ಸುಲಭವಾದ ಮುದ್ರೆ. ಇದರಿಂದ ನಮ್ಮ ಹೃದಯವನ್ನು ನಾವು ಕಾಪಾಡಿಕೊಳ್ಬಹುದು. ಇನ್ನೊಮ್ಮೆ ತೋರಿಸ್ತೀನಿ ನೋಡಿ. ತೋರ್ಬೆರಳನ್ನು ಹೆಬ್ಬೆರಳಿನ ಬುಡಕ್ಕೆ ತನ್ನಿ ಮತ್ತು ಹೆಬ್ಬೆರಳಿನ ತುದಿ ಜೊತೆಗೆ ಮಧ್ಯದ ಬೆರಳಿನ ತುದಿ ಸೇರಿಸಿ. ಈ ಮೂರು ಬೆರಳಿನ ತುದಿನ ಸೇರಿಸಿ ಕಿರುಬೆರಳು ನೇರವಾಗಿರಲಿ. ಇದು ಹೃದಯ ಮುದ್ರೆ. ಗೊತ್ತಾಯ್ತಾ? ಈಗ ಇನ್ನೊಂದು ಮುದ್ರೆ ಇದು. ಆಮೇಲೆ ಈ ಮುದ್ರೆಗಳನ್ನು ಯಾವಾಗಲೂ ಬೆಳಗ್ಗೆ ಖಾಲಿ ಹೊಟ್ಟೆಗೆ ಮಾಡ್ಕೊಳ್ಳಿ. ಒಂದು 10 ನಿಮಿಷ ಅಥವಾ ಕಾಲು ಗಂಟೆ ಮಾಡಿದ್ರೆ ಸಾಕಾಗುತ್ತೆ. ಆರಂಭದಲ್ಲಿ ನಿಮಗೆ ಆಗೋಲ್ಲ ಅಂದರೆ ಐದೈದು ನಿಮಿಷ ಐದೈದು ನಿಮಿಷ ಬಿಟ್ಟು ಕೂಡ ಮಾಡ್ಕೊಳ್ಬಹುದು. ಆಮೇಲೆ ಊಟ ತಿಂಡಿ ಆದಮೇಲೆ ಒಂದು 2 ಗಂಟೆ ಬಿಟ್ಟು ಮತ್ತೆ ನೀವು 2 ಗಂಟೆ ಅಥವಾ 1.5 ಗಂಟೆ ಬಿಟ್ಟು ನೀವು ಮತ್ತೆ ಮುದ್ರೆಗಳನ್ನು ನಿಮ್ಮ ಕೈ ಯಾವಾಗೆಲ್ಲ ಫ್ರೀ ಇರುತ್ತೆ ಆವಾಗೆಲ್ಲ ಮಾಡ್ಕೊಳ್ಬಹುದು. ಇವಾಗ ಇನ್ನೊಂದು ಮುದ್ರೆಯನ್ನು ಮಾಡ್ತೀನಿ, ಗರುಡ ಮುದ್ರೆ. ನೋಡಿ ಹೀಗಿರುತ್ತೆ ಕೈ, ಇದನ್ನು ಹೀಗೆ ಸೇರಿಸ್ಕೊಳ್ಳಿ.
ಹೀಗಿರಬೇಕು ಕೈಗಳು. ಇದನ್ನು ಇಲ್ಲಿ ತಂದು 7 ಸಲ ಟ್ಯಾಪ್ ಮಾಡಿ. ಹೀಗೆ ನೀವು ಒಂದು 10 ಸಲ ಹೀಗೆ ಮಾಡಬೇಕು. ಹಾಗೆ ನೀವು ಟ್ಯಾಪ್ ಮಾಡುವಾಗ ನಿಮ್ಮ ಮನಸ್ಸಿನಲ್ಲಿ ವಿಠ್ಠಲ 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 ಅಂತ ಸ್ಮರಣೆ ಮಾಡ್ಕೊಳ್ಳಿ. ಅಥವಾ ಬಾಯಿ ಬಿಟ್ಟಾದರೂ ಹೇಳ್ಬೋದು, ವಿಠ್ಠಲ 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 ಹೀಗೆ 10 ಸಲ ಮಾಡ್ಕೊಳ್ಳಿ. ಇದನ್ನೂ ಅಷ್ಟೇ, ನೀವು ಬೆಳಗ್ಗೆ ಹೃದಯ ಮುದ್ರೆ ಮಾಡ್ತೀರಲ್ಲ, ಆವಾಗ ಈ ಗರುಡ ಮುದ್ರೆಯನ್ನು ಕೂಡ ಮಾಡಿಕೊಳ್ಳಿ. ಇದರಿಂದ ನಮ್ಮ ಹೃದಯವನ್ನು ನಾವು ಆದಷ್ಟು ತೊಂದರೆಗೆ ಸಿಲುಕಿಸಿದ ಹಾಗೆ ನಾವು ನೋಡ್ಕೊಳ್ಬೋದು. ಸಮಸ್ಯೆಗಳು ಬರದೇ ಇರೋ ಹಾಗೆ ನಾವು ನಮ್ಮ ಹೃದಯವನ್ನು ಕಾಪಾಡ್ಕೊಳ್ಬೋದು. ಆದರೆ ಒಂದು ವೇಳೆ ಈಗಾಗಲೇ ನಿಮಗೆ ಸಮಸ್ಯೆ ಇದೆ ಅಂದರೆ ದಯಮಾಡಿ ನಿರ್ಲಕ್ಷ್ಯ ಮಾಡಬೇಡಿ. ವೈದ್ಯರ ಬಳಿ ಹೋಗಿ ತಪಾಸಣೆಯನ್ನು ಮಾಡಿಸ್ಕೊಂಡು ಸೂಕ್ತ ಔಷಧಿನ ತಗೊಳ್ಳಿ ಅಂತ ಹೇಳ್ತಾ, ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರ ಹೃದಯ ನಗ್ನಗ್ತಾ ಇರಲಿ ಅಂತ ಹೇಳ್ತಾ ಧನ್ಯವಾದಗಳು.